ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನೆಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಬಹಳಷ್ಟು ಸಲ ನನಗೆ ಈ ಕ್ವೆಶನ್ ಬರ್ತಾ ಇರುತ್ತೆ, ಮೇಡಮ್ ಮೊದಲು ನನಗೆ ಈ ವಯಾಗ್ರಾ ಎಲ್ಲ ಕೆಲಸ ಮಾಡ್ತಾ ಇತ್ತು, ಈಗ ಯಾಕೋ ಸ್ವಲ್ಪ ದಿವಸದಿಂದ ನಾನು ಅದನ್ನು ತೊಗೊಂಡ್ರು ನನಗೇನು ಎಫೆಕ್ಟೇ ಆಗ್ತಾ ಇಲ್ಲ, ಇದು ಮೊದಲು ಚೆನ್ನಾಗಿ ಕೆಲಸ ಆಗ್ತಾ ಇತ್ತು, ಈಗ ಯಾಕೆ ಇದು ಕೆಲಸ ಮಾಡ್ತಾ ಇಲ್ಲ ಅಂತ. ಸೊ ಈ ಪ್ರಶ್ನೆಗೆ ಉತ್ತರವನ್ನು ನಾವು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಯಾಗ್ರಾ ಅಥವಾ ಸಿಲ್ಡಿನಾಫಿಲ್ ಎನ್ನುವಂಥ ಔಷಧಿ ಈ ನಿಮಿರು ದೌರ್ಬಲ್ಯಕ್ಕೆ ಕೊಡುವಂಥ ಒಂದು ಔಷಧಿ. ನಿಮಿರು ದೌರ್ಬಲ್ಯ ಅಂದರೆ ನಿಮಗೆ ಇರೆಕ್ಷನ್ ಅನ್ನ ಮೇಂಟೈನ್ ಮಾಡೋಕ್ಕೆ ಆಗ್ತಾ ಇಲ್ಲ, ಅಥವಾ ನಿಮ್ಗೆ ಇರೆಕ್ಷನ್ನೇ ಆಗ್ತಾ ಇಲ್ಲ, ನಿಮ್ಮ ಶಿಶ್ನ ಗಟ್ಟಿ ಆಗ್ತಾ ಇಲ್ಲ, ಹಾರ್ಡ್ ಆಗ್ತಾ ಇಲ್ಲ, ಆ್ಯಂಡ್ ಥ್ರೂ ಔಟ್ the ಲೈಂಗಿಕ ಕ್ರಿಯೆ ನಿಮಗೆ ಈ ಇರೆಕ್ಷನ್ ಅನ್ನ ಮೇಂಟೈನ್ ಮಾಡೋಕ್ಕೆ ಆಗ್ತಾ ಇಲ್ಲ, ತುಂಬ ಸಾಫ್ಟ್ ಆಗಿಬಿಡುತ್ತೆ ನಿಮ್ಮ ಶಿಶ್ನ. ಆ್ಯಂಡ್ ಇದರಿಂದ ನಿಮ್ಮ ನಿಮಗೆ ಆ್ಯಂಡ್ ನಿಮ್ಮ ಪಾರ್ಟ್ನರಿಗೆ ತುಂಬ ಫ್ರಸ್ಟ್ರೇಷನ್ ಆಗಿಬಿಡುತ್ತೆ ನಿಮ್ಮ ರಿಲೇಷನ್ಶಿಪ್ಪಲ್ಲಿ, ಎಸ್ಪೆಷಲಿ ಸೆಕ್ಷುವಲ್ ಲೈಫಲ್ಲಿ. ಇದನ್ನ ನಾವು ಇರೆಕ್ಟೈಲ್ ಡಿಸ್ಫಂಕ್ಷನ್ ಅಂತ ಹೇಳ್ತಾ ಇರ್ತೇವೆ. ಆ್ಯಂಡ್ ಇದರಲ್ಲಿ ಕೊಡುವಂತಹ ಮೋಸ್ಟ್ ಕಾಮನ್ ಔಷಧಿ ಅಂತ ಹೇಳಿದ್ರೆ ಈ ಸಿಲ್ಡಿನಾಫಿಲ್ ಅಥವಾ Viagra. And Viagra is one of the drug which is used as well as misused for a long time. And ಬಹಳಷ್ಟು ಜನ ಅವರಿಗೆ ಇರೆಕ್ಟೈಲ್ ಡಿಸ್ಫಂಕ್ಷನ್ ಇರಲಿ ಅಥವಾ ಇರದೇ ಇರಲಿ, ಕೆಲವೊಮ್ಮೆ ಇದನ್ನ ಯೂಸ್ ಮಾಡ್ತಾನೆ ಇರ್ತಾರೆ, ಜಸ್ಟ್ because ಅವರಿಗೆ ಯಾರೋ ಹೇಳಿರ್ತಾರೆ ಈ ಔಷಧಿ ತುಂಬಾ ಇದರಿಂದ ಬಹಳ ಬೆನಿಫಿಟ್ಸ್ ಇದೆ ಅಂತ. ಸೊ ಫಸ್ಟ್ ರೀಸನ್ ಯಾಕೆ ಈ ವಯಾಗ್ರಾ ನಿಮ್ಮಲ್ಲಿ ಕೆಲಸ ಮಾಡದೇ ಇರ್ಬೋದು ಅಂದ್ರೆ, ನಿಮಗೆ ಬಹಳ ಹೈ ಎಕ್ಸ್ಪೆಕ್ಟೇಷನ್ ಇದೆ. ನಿಮ್ಮ ಫ್ರೆಂಡು ಅಥವಾ ನಿಮ್ಮ ದೋಸ್ತರು ಯಾರಾದರೂ ಹೇಳಿದ್ರು ಈ ಔಷಧಿಯನ್ನ ತೆಗೆದುಕೊಂಡ್ಮೇಲೆ ನೀವು ಇಡೀ ರಾತ್ರಿ ಈ ಲೈಂಗಿಕ ಕ್ರಿಯೆಯನ್ನ ಮಾಡ್ಬೋದು, ಅಥವಾ ನಿಮ್ಮ ಇರೆಕ್ಷನ್ ಏನಿರುತ್ತೆ ತುಂಬಾ ಚೆನ್ನಾಗಿ ಬರುತ್ತೆ, ಅಥವಾ ನೀವು ನಿಮ್ಮ ಲೈಂಗಿಕ ಆಸಕ್ತಿಯನ್ನ ಇದು ಬಹಳ ಹೆಚ್ಚು ಮಾಡುತ್ತೆ ಅಂತ ಯಾರೋ ನಿಮ್ಗೆ ಕಿವಿ ಮಾತನ್ನ ಹೇಳಿರ್ತಾರೆ. ಅಂಡ್ ನೀವು ಅದನ್ನ ನಂಬ್ಕೊಂಡು ಈ ಔಷಧಿಯನ್ನ ತೆಗೆದುಕೊಳ್ತೀರಿ. ಸೊ ವಯಾಗ್ರಾ ಬರೀ ನಿಮ್ಗೆ ಈ ಇರೆಕ್ಟೈಲ್ ಡಿಸ್ಫಂಕ್ಷನ್ ಇದ್ದಾಗ ಸ್ವಲ್ಪ ನಿಮ್ಮ ಪೆನಿಸನ್ನ ಹಾರ್ಡ್ ಮಾಡತ್ತೆ ಹೊರತು ಥ್ರೂ ಔಟ್ the night ಈ ಇರೆಕ್ಷನ್ ಅನ್ನ ಮೇಂಟೈನ್ ಮಾಡೋದಾಗ್ಲಿ, ನಿಮ್ಮ ಲೈಂಗಿಕ ಆಸಕ್ತಿಯನ್ನ ಹೆಚ್ಚು ಮಾಡೋದಾಗ್ಲಿ, ಇವು ಯಾವುದನ್ನು ಮಾಡ್ತಾ ಇರೋದಿಲ್ಲ. And this is a fact. So ನಿಮ್ಮ ಫ್ರೆಂಡ್ಸ್ ಹೇಳ್ತಾ ಇದ್ದಾರೆ ಈ ಥರದ್ದೆಲ್ಲ ಅಂದ್ರೆ ಅದು ಜಸ್ಟ್ ಸುಳ್ಳು, ಅವರು ಸಹ ಅವರಿಗೂ ಆಗ್ತಾ ಇಲ್ಲ, ಜಸ್ಟ್ ನಿಮ್ ಮುಂದೆ ಕೊಚ್ಕೊಳ್ತಾ ಇದ್ದಾರೆ ಅಷ್ಟೇ. ಈ ತರದ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋದಾಗ ಡೆಫಿನೆಟ್ಲಿ ಅದು ನಿಮ್ಗೆ ಕೆಲಸ ಮಾಡೋದಿಲ್ಲ. ಸೆಕೆಂಡ್ ರೀಸನ್ ಅಂದ್ರೆ ನಿಮ್ಗೆ ಇರೆಕ್ಟೈಲ್ ಡಿಸ್ಫಂಕ್ಷನ್ನೇ ಇಲ್ಲ, ನಿಮ್ಗೆ ನಿಮಿರು ದೌರ್ಬಲ್ಯ ಇರೋದೇ ಇಲ್ಲ, ನಿಮ್ಗೆ ನಿಮ್ಮ ಪೆನಿಸ್ ಹಾರ್ಡ್ ಆಗ್ತಾ ಇದೆ, ಥ್ರೂ ಔಟ್ the act ಸಹ ಅದು ಹಾರ್ಡ್ನೆಸ್ ಇರುತ್ತೆ. ಆ್ಯಂಡ್ ನಿಮಗೆ ಪ್ರಾಬ್ಲಮ್ ಇರುತ್ತೆ ಈ ಪ್ರೀ ಮೆಚೂರ್ ಇಜಾಕ್ಯುಲೇಷನ್ ಇಂದು, ಟೈಮಿಂಗ್ ಇಂದು, ಇಜಾಕ್ಯುಲೇಟ್ ಬೇಗ ಹೋಗ್ತಾ ಇರುತ್ತೆ. ಸೊ ನಿಮ್ಗೆ ಗೊತ್ತಿರುವಂಥದ್ದು ಅಥವಾ ನಿಮ್ಮ ಫ್ರೆಂಡಿಗೆ ಗೊತ್ತಿರುವಂಥದ್ದು ಒಂದೇ ಔಷಧಿ ಇರುತ್ತೆ, ಅದು ವಯಾಗ್ರಾ. ಸೊ ಅವರು ಎಲ್ಲದಕ್ಕೂ ಒಂದೇ ಔಷಧಿ ಹೇಳ್ತಾರೆ, ಅದು ವಯಾಗ್ರಾ. ಸೊ ನಿಮಗೆ ಶೀಘ್ರ ಸ್ಖಲನವಿದ್ದಾಗ ನೀವು ವಯಾಗ್ರಾ ಅನ್ನ ತೆಗೆದುಕೊಂಡ್ರೆ ಈ ಔಷಧಿ ವರ್ಕ್ ಆಗೋದಿಲ್ಲ. So Viagra may not be the right drug for you. That is a second reason.
ಥರ್ಡ್ ರೀಸನ್ ಅಂದರೆ ನೀವು ಎರೋಸ್ ಆಗಿಲ್ಲ, ನಿಮಗೆ ಲೈಂಗಿಕ ಆಸಕ್ತಿನೇ ಇಲ್ಲ. ಸೊ ಬಟ್ ನಿಮಗೆ ಇದು ಕ್ರಿಯೆಯನ್ನು ಮಾಡ್ಲಿಕ್ಕೆ ಹೋಗ್ತೀರಾ, ಯಾರೋ ನಿಮಗೆ ಹೇಳಿದರು ಇದು ಇದರಿಂದ ತಗೊಂಡ್ರೆ ಹೆಲ್ಪ್ ಆಗತ್ತೆ, ಇದು ತುಂಬ ಚೆನ್ನಾಗಿ ಇದು ಮಾಡಿಬಿಡತ್ತೆ, ಇರೆಕ್ಷನನ್ನು ಮಾಡತ್ತೆ, ಅದು ಇದು ಅಂತ ಎಲ್ಲ ಹೇಳಿರ್ತಾರೆ. ಸೊ ನೀವು ತಗೊಳ್ತೀರಾ ಆ್ಯಂಡ್ ಅದು ಆ್ಯಕ್ಟ್ ಆಗೋದಿಲ್ಲ. ಯಾಕಂದರೆ ವಯಾಗ್ರಾದ ಕೆಲಸ ನಿಮ್ಮಲ್ಲಿ ಸೆಕ್ಷುವಲ್ ಡಿಸೈರನ್ನು ಹೆಚ್ಚು ಮಾಡೋದಲ್ಲ, ಅದು ನಿಮ್ಮಲ್ಲಿ ಈ ಲೈಂಗಿಕ ಆಸಕ್ತಿಯನ್ನು ಹೆಚ್ಚು ಮಾಡ್ತಾನೆ ಇರೋದಿಲ್ಲ. ಆಲ್ರೆಡಿ ನೀವು ಈ ಥರ ಫೋರ್ ಪ್ಲೇಯನ್ನು ಮಾಡ್ತಾ ಇದ್ದೀರಾ, ನಿಮ್ಮ ಪಾರ್ಟ್ನರ್ ಜೊತೆ ಕ್ಲೋಸ್ ಆಗಿದ್ದೀರಾ ಆ್ಯಂಡ್ ನಿಮಗೆ ಆವಾಗ ನಿಮಗೆ ಈ ಥರದ ಲೈಂಗಿಕ ಕ್ರಿಯೆ ಮಾಡಬೇಕು ಅಂತ ಇದ್ದಾಗ ಅದು ಇರೆಕ್ಷನ್ಗೆ ಹೆಲ್ಪ್ ಮಾಡತ್ತೆ. ಅದರಲ್ಲೂ ನಿಮಗೆ ಇರೆಕ್ಟೈಲ್ ಡಿಸ್ಫಂಕ್ಷನ್ ಇದ್ದಾಗ ಇದು ಹೆಲ್ಪ್ ಮಾಡತ್ತೆ ಹೊರತುನುವೆ ಲೈಂಗಿಕ ಆಸಕ್ತಿಯನ್ನಾನೇ ಹೆಚ್ಚು ಮಾಡಲಿಕ್ಕೆ ಈ ಔಷಧಿ ಕೆಲಸ ಮಾಡೋದಿಲ್ಲ. ಇದನ್ನ ತೆಗೆದುಕೊಂಡು ನೀವು ಅಯ್ಯೋ ನನಗೇನು ಮನಸ್ಸೇ ಬಂದಿಲ್ಲ, ನಾನು ವಯಾಗ್ರಾ ಸಹ ಟ್ರೈ ಮಾಡಿದೆ ಆದರೆ ನನಗೆ ಏನು ಆಸಕ್ತಿನೇ ಬಂದಿಲ್ಲ ಅಂದರೆ it is not to be blamed on Viagra, because Viagra ಲೈಂಗಿಕ ಆಸಕ್ತಿಯನ್ನ ಹೆಚ್ಚು ಮಾಡೋದಿಲ್ಲ. ಇದು just it helps to improve the blood flow to the penis. Fourth reason ಅಂತ ಹೇಳಿದ್ರೆ ನೀವು ವಯಾಗ್ರಾನ ಕರೆಕ್ಟಾಗಿ ತೆಗೆದುಕೊಳ್ತಾ ಇಲ್ಲ. ನೀವು ವಯಾಗ್ರಾನ ತೆಗೆದುಕೊಂಡ್ರೆ ಇಮಿಡಿಯೇಟ್ಲಿ ನಿಮಗೆ ಲೈಂಗಿಕ ಕ್ರಿಯೆ ಮಾಡ್ತಾ ಇರಬೇಕು ಅಂದಾಗ ಇಷ್ಟು ಬೇಗ ಈ ಔಷಧಿ ಕೆಲಸ ಮಾಡೋದಿಲ್ಲ. ಈ ಔಷಧಿ ಕೆಲಸ ಮಾಡಲಿಕ್ಕೆ ಮಿನಿಮಮ್ ಒಂದು ಥರ್ಟಿ ಟು ಫಾರ್ಟಿ ಮಿನಿಟ್ಸ್ ಆದರೂ ಬೇಕಾಗತ್ತೆ. ಆ್ಯಂಡ್ ಆಲ್ಸೋ ಇದರ ಇಫೆಕ್ಟಿವ್ನೆಸ್ ಸಹ ಅರೌಂಡ್ ಫೋರ್ ಅವರ್ಸ್ ಅಷ್ಟೇ ಇರುತ್ತೆ. ಸೊ ನೀವು ಗುಳಿಗೆ ತೊಗೊಂಡು ಮೂರು ತಾಸು ನಾಲ್ಕು ತಾಸು ಆದಮೇಲೆ ಲೈಂಗಿಕ ಕ್ರಿಯೆಯನ್ನು ಮಾಡ್ಲಿಕ್ಕೆ ಹೋದ್ರಿ, ಆವಾಗಲೂ ಈ ಔಷಧಿ ಕೆಲಸ ಮಾಡಲಿಕ್ಕಿಲ್ಲ. So wrong timing. Next reason ಅಂತ ಹೇಳಿದ್ರೆ ನೀವು ವಯಾಗ್ರಾದ ಜೊತೆ ಬಹಳಷ್ಟು ಮದ್ಯಪಾನವನ್ನ ಮಾಡ್ತಾ ಇದ್ದೀರಾ, ಬಹಳಷ್ಟು ಮದ್ಯಪಾನ ಕುಡ್ಕೊಂಡಿದ್ದೀರಾ, ಅದ್ರ ಜೊತೆ ವಯಾಗ್ರಾನು ತೆಗೆದುಕೊಂಡಿದ್ದೀರಾ ಆ್ಯಂಡ್ ನಿಮ್ಮ ಎಕ್ಸ್ಪೆಕ್ಟೇಷನ್ ಏನಿದೆ ಈ ಕ್ಲಿ ಕ್ರಿಯೆ ತುಂಬಾ ಚೆನ್ನಾಗಾಗತ್ತೆ ಅಂತ. ಸೊ ಇವೆರಡು ಈ ತರ ವರ್ಕ್ ಆಗೋದಿಲ್ಲ. ಆಲ್ಕೋಹಾಲ್ ನಿಮ್ಮ ಇನಿಬಿಷನ್ಸ್ ಅನ್ನ ಕಡಿಮೆ ಮಾಡ್ಬೋದು, ನೀವು ಬೋಲ್ಡ್ ಆಗ್ಬೋದು, ನೀವು ಮಾಡ್ಲಿಕ್ಕೆ ರೆಡಿ ಆಗ್ಬೋದು. ಬಟ್ ಆಲ್ಕೋಹಾಲ್ ಇಂದ ಸೈಡ್ ಎಫೆಕ್ಟ್ಸ್ ಏನಾಗುತ್ತೆ, ಅದು ಇರೆಕ್ಷನ್ ಅನ್ನ ಕಡಿಮೆ ಮಾಡುತ್ತೆ. ವಯಾಗ್ರಾ ಇರೆಕ್ಷನ್ ಅನ್ನ ಹೆಚ್ಚು ಮಾಡ್ಲಿಕ್ಕೆ ಹೋದ್ರೆ ಇದು ಇರೆಕ್ಷನ್ ಅನ್ನ ಕಡಿಮೆ ಮಾಡುತ್ತೆ. ಆಲ್ಕೋಹಾಲ್ ಅಲ್ಲಿ ಬ್ಲಡ್ ಫ್ಲೋ ಅನ್ನ ಕಡಿಮೆ ಮಾಡ್ಬೋದು, ಅಲ್ಲಿ ಇರೆಕ್ಷನ್ ಅನ್ನ ಅದು ಕಡಿಮೆ ಮಾಡ್ತಾ ಬರ್ಬೋದು. ಸೊ ಈ ತರ ನೀವು ಕುಡಿಲೇಬೇಕು ಅಂದಾಗ ಬಹಳ ಕಡಿಮೆ ಅಮೌಂಟ್ ಆಫ್ ಆಲ್ಕೋಹಾಲ್ ಅನ್ನ ಇಂಟೇಕ್ ಮಾಡಬೇಕು. ನೀವು ಒಂದೊಂದು ಬಾಟಲ್ ಆಲ್ಕೋಹಾಲ್ ಅನ್ನ ಕುಡ್ಕೊಂಡು ಅಂಡ್ ಈ ಮಾತ್ರೆಯನ್ನ ಒಂದೆರಡು ಗುಳಿಗೆ ಹಾಕೊಂಡು ನೀವು ಕ್ರಿಯೆ ಮಾಡ್ಲಿಕ್ಕೆ ಹೋದ್ರೆ ಇದು ಯಾವುದಕ್ಕೂ ಉಪಯೋಗಕ್ಕೆ ಬರೋದಿಲ್ಲ. ನೆಕ್ಸ್ಟ್ ರೀಸನ್ ಅಂತ ಹೇಳಿದ್ರೆ ನಿಮ್ಮ ಡೋಸ್ ಬಹಳ ಕಡಿಮೆ ಆಗಿರ್ಬೋದು. ಈಗ ವಯಾಗ್ರಾಕ್ಕೆ twenty five M G, fifty M G, hundred M G ಎಲ್ಲ ಡೋಸ್ ಬರ್ತಾ ಇರುತ್ತೆ. ಬಹಳಷ್ಟು ಜನ ಸ್ಟಾರ್ಟ್ ಮಾಡೋದೇ ಹೈ ಡೋಸಿಂದ ಇರುತ್ತೆ. ಬಟ್ ಕೆಲವೊಬ್ಬರಿಗೆ ಬಹಳ ಅವರು ಲೋ ಡೋಸಿಂದ ಸ್ಟಾರ್ಟ್ ಮಾಡಿದ್ರೆ ಅದು ಆವಾಗ ಅವರಿಗೆ ವರ್ಕ್ ಆಗ್ಲಿಕ್ಕಿಲ್ಲ. ಸೊ ನೀವು ಆವಾಗ ಸ್ವಲ್ಪ ಹೈಯರ್ ಡೋಸನ್ನು ಟ್ರೈ ಮಾಡಬೇಕಾಗಿ ಬರ್ಬೋದು. ಸೊ ಡೋಸೇಜ್ ರಾಂಗ್ ಇದ್ದಾಗ ಸಹ ಅದು ಕಡಿಮೆ ವರ್ಕ್ ಆಗದೆ ಇರಬಹುದು.
ನೆಕ್ಸ್ಟ್ ರೀಸನ್ ಅಂತ ಹೇಳಿದ್ರೆ ನಿಮಗೆ ಅಂಡರ್ಲೈಯಿಂಗ್ ಡಿಸೀಸ್ ಇದೆ, ನಿಮ್ಮ ಟೆಸ್ಟೋಸ್ಟಿರೋನ್ ಲೆವೆಲ್ಲೇ ಕಡಿಮೆ ಆಗ್ಬಿಟ್ಟಿದೆ, ನಿಮಗೆ ಡಯಾಬಿಟಿಸ್ ಇದೆ, ನಿಮಗೆ ಬಿ ಪಿ ಇದೆ, ನಿಮಗೆ ಹಾರ್ಟ್ ಪ್ರಾಬ್ಲಮ್ ಇದೆ. ಈ ತರದ ಪ್ರಾಬ್ಲಮ್ ಎಲ್ಲ ಇದ್ದಾಗ ಶಿಶ್ನದಲ್ಲಿ ಇರುವಂತ ರಕ್ತನಾಳಗಳಿಗೆ ಸ್ವಲ್ಪ ಡ್ಯಾಮೇಜ್ ಆಗಿರುತ್ತೆ. ಸೊ ನೀವು ವಯಾಗ್ರಾ ಅನ್ನ ತೆಗೆದುಕೊಂಡು ಅದು ಆ ರೀತಿ ನಿಮಗೆ ನಿಮಿರು ದೌರ್ಬಲ್ಯವನ್ನ ಕಡಿಮೆ ಮಾಡಬೇಕು ಅಂತ ನಿಮ್ಮ ಎಕ್ಸ್ಪೆಕ್ಟೇಷನ್ ಅಷ್ಟಿತ್ತು ಅಂದಾಗ ಅದು ಕೆಲಸ ಮಾಡೋದಿಲ್ಲ. ಯಾಕಂದ್ರೆ ಈ ರಕ್ತನಾಳಗಳನ್ನ ಅದು ಡೈಲೇಟ್ ಮಾಡಿಕೊಂಡು ರಕ್ತವನ್ನ ಫ್ಲೋ ಮಾಡಿಸ್ಬೇಕಂದ್ರೆ ರಕ್ತನಾಳಗಳು ಸರಿ ಇರಬೇಕು. ರಕ್ತನಾಳಗಳೇ ಸಂಕುಚಿತವಾಗ್ಬಿಟ್ಟಿದೆ, ಹಾರ್ಮೋನ್ ಲೆವೆಲ್ಲೇ ಕಡಿಮೆ ಇದೆ, ಈ ಥರದೆಲ್ಲ ಇದ್ದಾಗ ಅದು ಅಷ್ಟು ಇಫೆಕ್ಟಿವ್ ಆಗಿ ಕೆಲಸ ಮಾಡದೇ ಇರಬಹುದು. ನೆಕ್ಸ್ಟ್ ಕಾರಣ ಅಂತ ಹೇಳಿದ್ರೆ ನೀವು ಈ ವಯಾಗ್ರಾ ಅನ್ನ ಬಹಳಷ್ಟು ಫ್ಯಾಟಿ ಫುಡ್ಸ್ ಜೊತೆ ತಿಂತಾ ಇದ್ದೀರಾ. ನೀವು ಒಂದು ಬಿರಿಯಾನಿ ಆರ್ಡರ್ ಮಾಡಿದ್ದೀರಾ, ಬಿರಿಯಾನಿ ಜೊತೆ ಮಟನ್ ಕಬಾಬು, ಚಿಕನ್ ಕಬಾಬು ಎಲ್ಲ ತಿನ್ಕೊಂಡಿದ್ದೀರಾ, ಅದ್ರ ಜೊತೆ ಈ ಗುಳಿಗೆಯನ್ನು ತೆಗೆದುಕೊಂಡಿದ್ದೀರಾ ಅಂದಾಗ ಈ ಫ್ಯಾಟಿ ಫುಡ್ ಈ ವಯಾಗ್ರಾ ಅನ್ನ ಅಬ್ಸಾರ್ಬ್ ಮಾಡ್ಲಿಕ್ಕೆ, ನಿಮ್ಮ ಬಾಡಿಯಿಂದ ಅದನ್ನ ಹೀರ್ಕೊಳ್ಳಿಕ್ಕೆ ಅದು ಅಡಚಣೆಯನ್ನ ಮಾಡ್ತಾ ಇರ್ಬೋದು ಅಂಡ್ ನಿಮ್ಗೆ ಈ ಔಷಧಿ ಕೆಲಸ ಮಾಡದೇ ಇರ್ಬೋದು. So eating too much of fatty food can also inhibit the action of Viagra. So ಈ ಔಷಧಿಯನ್ನ ತೆಗೆದುಕೊಳ್ಬೇಕಾದ್ರೆ ನೀವು ಬಹಳ ಈ ಫ್ಯಾಟ್ ಇರುವಂತ ಫುಡ್ ಅನ್ನ ತೆಗೆದುಕೊಳ್ಳಿಕ್ಕೆ ಹೋಗ್ಬಾರ್ದು. ನೆಕ್ಸ್ಟ್ ರೀಸನ್ ಅಂತ ಹೇಳಿದ್ರೆ ನಿಮ್ಮ ಇರೆಕ್ಟೈಲ್ ಡಿಸ್ಫಂಕ್ಷನ್ ಏನಿದೆ ಸೈಕಾಲಜಿಕಲ್ ಇದೆ. ನಿಮ್ಗೆ ಯಾವುದೋ ಒಂದು ಆತಂಕ ಇದೆ, ಸ್ಟ್ರೆಸ್ ಇದೆ, ಒಂಥರ ನನಗೆ ಪರ್ಫಾರ್ಮೆನ್ಸ್ ಆಂಗ್ಸೈಟಿ ಇದೆ, ಇವೆಲ್ಲ ಪ್ರಾಬ್ಲಮ್ ಇದೆ. ಬಟ್ ನಿಮಗೆ ನಿಮ್ಮ ಫ್ರೆಂಡ್ಸೋ ಯಾರೋ ಹೇಳಿದ್ರು ಈ ಔಷಧಿಯನ್ನ ತೆಗೆದುಕೊಳ್ಳಿ, ಇದೆಲ್ಲ ಸರಿ ಮಾಡತ್ತೆ ಅಂತ. ಸೊ ನಿಮ್ ಈ ಔಷಧಿ ಇಂಥ ಕಂಡೀಷನ್ಸ್ ಅಲ್ಲಿ ಏನೂ ಹೆಲ್ಪ್ ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ನಿಮಗೆ ಬೇಕಾಗಿರೋದೇನು, ನಿಮಗೆ ಬೇಕಾಗಿರೋದು ಆ ಆತಂಕ, ಆ ಆಂಗ್ಸೈಟಿ, ಆ ಸ್ಟ್ರೆಸ್ಸಿಗೆ ಟ್ರೀಟ್ಮೆಂಟ್. ಅದು ಆಂಟಿ ಡಿಪ್ರೆಸೆಂಟ್ಸ್ ಇರ್ಬೋದು ಅಥವಾ ಕೌನ್ಸಿಲಿಂಗ್ ಇರ್ಬೋದು, ಅವುಗಳ ಜೊತೆ Viagra might help. But just Viagra ಒಂದೇ ತೆಗೆದುಕೊಂಡು ಆ್ಯಂಡ್ ನಿಮ್ಮ ಆತಂಕ, ಸ್ಟ್ರೆಸ್ಸು, ಆಂಗ್ಸೈಟಿ ಅವೆಲ್ಲ ಹಾಗೆ ಇಟ್ಕೊಂಡು ನೀವು ಜಸ್ಟ್ ವಯಾಗ್ರಾದ ಮೇಲೆ ಡಿಪೆಂಡ್ ಹಾಕೊಂಡು ಈ ಆ್ಯಕ್ಟ್ ಮಾಡ್ತೀರಾ ಅಂದಾಗ ವಯಾಗ್ರಾ ಕೆಲಸ ಮಾಡದೇ ಇರ್ಬೋದು. And lastly, Viagra may not be the drug for you. ಕೆಲವೊಬ್ಬರಲ್ಲಿ ವಯಾಗ್ರಾ ಕೆಲಸ ಮಾಡೋದೇ ಇಲ್ಲ, ಒಂದು ಏಯ್ಟಿ ಪರ್ಸೆಂಟ್ ಅಲ್ಲಿ ಮಾಡುತ್ತೆ, ಒಂದು ಫಿಫ್ಟೀನ್ ಟು ಟ್ವೆಂಟಿ ಪರ್ಸೆಂಟ್ ಅಲ್ಲಿ ಜಸ್ಟ್ ಅದು ಕೆಲಸ ಮಾಡ್ಲಿಕ್ಕಿಲ್ಲ. ನಿಮ್ಮ ಬಯಾಲಜಿ ಆಗಿರ್ಬೋದು, ನಿಮ್ಮ ಯುನಿಕ್ ಬಾಡಿ ಕಾಂಪೋಸಿಷನ್ ಆಗಿರ್ಬೋದು. So it may not just work for you. So ಏನೇನ್ ಮಾಡ್ಬೋದು ನಾನು ಈ ತರ ಇದು ಕೆಲಸ ಮಾಡ್ಲಿಲ್ಲ ಅಂದಾಗ? ಒಂದೇದು, ನಿಮ್ಮ ಡಯಾಗ್ನೋಸಿಸ್ ಅನ್ನ ಕರೆಕ್ಟ್ ಮಾಡಿ. ನಿಮಗೆ ನಿಮಿರು ದೌರ್ಬಲ್ಯ ಆಕ್ಚುಲಿ ಇದೆಯಾ ಅಥವಾ ನಿಮಗೆ ಶೀಘ್ರ ಸ್ಖಲನವಿದೆಯಾ? ಶೀಘ್ರ ಸ್ಖಲನವಿದ್ದಾಗ ಈ ಔಷಧಿ ಕೆಲಸ ಮಾಡೋದಿಲ್ಲ. ಸೊ ನಿಮ್ಮ ಡಯಾಗ್ನೋಸಿಸ್ ಅನ್ನ ಕರೆಕ್ಟ್ ಮಾಡ್ಕೊಳ್ಳಿ, ಡಾಕ್ಟರನ್ನ ಭೇಟಿ ಹಾಕೊಂಡು ನೋಡಿ ನಿಮ್ಗೆ ಏನ್ ಡಯಾಗ್ನೋಸಿಸ್ ಇದೆ ಅದರ ಪ್ರಕಾರ ಔಷಧಿಯನ್ನ ತೆಗೆದುಕೊಳ್ಳಿ. ಪ್ರೀ ಮೆಚೂರ್ ಇಜಾಕ್ಯುಲೇಷನ್ ಆಗ್ತಾ ಇದೆ ಅಂದಾಗ ಈ ಔಷಧಿ ಎಲ್ಲ ತೆಗೆದುಕೊಂಡ್ರೆ ಅದು ಕೆಲಸ ಮಾಡ್ತಾ ಇರೋದಿಲ್ಲ. ಸೊ ಡಯಾಗ್ನೋಸಿಸ್ ಫಸ್ಟ್ ಪ್ರಾಪರ್ ಆಗಬೇಕು. ಸೆಕ್ಷುವಲಿ ನೀವು ಎರೋಸ್ ಆಗಿರ್ಬೇಕು, ನೀವು ನಿಮ್ಮ ಪಾರ್ಟ್ನರಿನ ಜೊತೆ ಕ್ಲೋಸ್ ಆಗಬೇಕು, ಆ ಇಂಟಿಮಸಿ ಬರಬೇಕು ಆ್ಯಂಡ್ ಆವಾಗ ನಿಮಗೆ ಇರೆಕ್ಷನನ್ನು ಚೆನ್ನಾಗಿ ಪಡಿಬೇಕು ಅಂದಾಗ ಇದು ನಿಮಗೆ ಹೆಲ್ಪ್ ಮಾಡ್ಬೋದು. ಸೊ ನೀವು ಏನೂ ಫೋರ್ ಪ್ಲೇ ಇಲ್ಲ, ಏನೂ ಆ ಥರದ ಇಂಟಿಮಸಿ ಇಲ್ಲ, ಜಸ್ಟ್ ಔಷಧಿಯನ್ನು ತಗೊಂಡು ನೀವು ಕ್ರಿಯೆಯನ್ನು ಮಾಡ್ತೀರಿ ಅಂದಾಗ ನಿಮ್ಮಲ್ಲಿ ಲೈಂಗಿಕ ಆಸಕ್ತಿಯನ್ನು ಇದು ಹೆಚ್ಚು ಮಾಡ್ತಾ ಇರೋದಿಲ್ಲ. ಸೊ ಆ ಎಕ್ಸ್ಪೆಕ್ಟೇಷನನ್ನು ನೀವು ಇಟ್ಕೊಳ್ಳಿಕ್ಕೆ ಹೋಗಬಾರ್ದು. ಈ ಔಷಧಿಯನ್ನ ನೀವು ನೀವು ಸೆಕ್ಷುವಲ್ ಆ್ಯಕ್ಟ್ ಮಾಡೋಕ್ಕಿಂತ ಒಂದು half an hour to one hour ಮೊದಲು ತೆಗೆದುಕೊಳ್ಬೇಕಾಗತ್ತೆ. ಸೊ that ಈ ಔಷಧಿ ಕೆಲಸ ಮಾಡಲಿಕ್ಕೆ ಅದಕ್ಕೆ ಸ್ವಲ್ಪ ಟೈಮ್ ಕೊಡಬೇಕು. ಈ ಮದ್ಯಪಾನವನ್ನ ಎಲ್ಲ ಬಹಳಷ್ಟು ನೀವು ಈ ಔಷಧಿಯ ಜೊತೆ ಕಂಬೈನ್ ಮಾಡಲಿಕ್ಕೆ ಹೋಗಬಾರ್ದು. ನಿಮ್ಮ ಡೋಸ್ ಏನಾದರೂ ಬಹಳ ಕಡಿಮೆ ಇತ್ತು ಅಂದಾಗ ನಿಮ್ಮ ಡಾಕ್ಟರಿನ ಜೊತೆ ಡಿಸ್ಕಸ್ ಮಾಡಿಕೊಂಡು ನೀವು ಸ್ವಲ್ಪ ನೆಕ್ಸ್ಟ್ ಲೆವೆಲ್ ಡೋಸನ್ನು ಟ್ರೈ ಮಾಡ್ಕೊಂಡು ನೋಡಬಹುದು. ಅಂಡರ್ಲೈಯಿಂಗ್ ಡಿಸೀಸ್ ಏನಿದೆ ಅದಕ್ಕೆ ನಾವು ಟ್ರೀಟ್ಮೆಂಟನ್ನು ಕೊಡಬೇಕಾಗತ್ತೆ. ನಿಮ್ಮ ಶುಗರ್ ಕಂಟ್ರೋಲಲ್ಲೇ ಇಲ್ಲ, ನಿಮ್ಮ ಬಿ ಪಿ ಕಂಟ್ರೋಲಲ್ಲೇ ಇಲ್ಲ, ನೀವು ಅವುಗಳಿಗೆ ಔಷಧಿಯನ್ನೇ ತೆಗೆದುಕೊಳ್ತಾ ಇಲ್ಲ ಆ್ಯಂಡ್ ಜಸ್ಟ್ ವಯಾಗ್ರಾದ ಮೇಲೆ ಡಿಪೆಂಡೆಂಟ್ ಆಗಿದ್ದೀರಾ ಅಂದಾಗ ಅದು ಕೆಲಸ ಮಾಡೋದಿಲ್ಲ. ಶುಗರ್ ಕಂಟ್ರೋಲ್ ಮಾಡಿ, ಬಿ ಪಿಯನ್ನು ಕಂಟ್ರೋಲ್ ಮಾಡಿ, ಅಲಾಂಗ್ ವಿತ್ that ಇದನ್ನ ತೆಗೆದುಕೊಂಡಾಗ ಅದು ಸ್ವಲ್ಪ ಇಫೆಕ್ಟಿವ್ ಆಗ್ಬೋದೇ ಹೊರತುನುವೆ ಜಸ್ಟ್ ಸ್ಟ್ಯಾಂಡ್ ಅಲೋನ್ ಈ ವಯಾಗ್ರಾ ಮಾತ್ರ ತನ್ನ ಕೆಲಸವನ್ನ ಮಾಡಲಿಕ್ಕೆ ಆಗ್ತಾ ಇರೋದಿಲ್ಲ ಇಂಥ ಕಂಡೀಷನ್ಸ್ ಇದ್ದಾಗ. ಇಷ್ಟೆಲ್ಲ ಮಾಡಿದಾಗ್ಲೂ ನಿಮಗೆ ಇದು ಕೆಲಸ ಮಾಡಲಿಲ್ಲ ಅಂದಾಗ ಬೇರೆ ಅದರ್ ಟ್ರೀಟ್ಮೆಂಟ್ ಮೊಡಾಲಿಟೀಸ್ ಇದ್ದಾವೆ ಈ ಇರೆಕ್ಟೈಲ್ ಡಿಸ್ಫಂಕ್ಷನ್ಗೆ. ನಾನು ಹೇಳ್ದ ಹಾಗೆ ಟಡಲಾಫಿಲ್ ಇರ್ಬೋದು, ಅವೆನಾಫಿಲ್ ಇರ್ಬೋದು, ಈ ಥರದ ಔಷಧಿಗಳನ್ನ ನೀವು ಟ್ರೈ ಮಾಡಿ ನೋಡ್ಬೋದು ನಿಮ್ಮ ಡಾಕ್ಟರಿನ ಅಡ್ವೈಸಿನ ಮೇಲೆ. ಸೊ ಕೆಲವೊಬ್ಬರಲ್ಲಿ ಈ ವಯಾಗ್ರಾ ಮೊದಲು ಕೆಲಸ ಮಾಡ್ತಾ ಇರತ್ತೆ, ಆಮೇಲೆ ಕೆಲಸ ಮಾಡೋದಿಲ್ಲ. ಹೀಗೂ ಆಗತ್ತಾ? ಎಸ್, ಹೀಗೂ ಆಗತ್ತೆ. ಈ ವಯಾಗ್ರಾಕ್ಕೆ ಈ ಆಂಟಿಬಯೋಟಿಕ್ ತರ ರೆಸಿಸ್ಟೆನ್ಸ್ ಬರೋದಿಲ್ಲ. ಬಟ್ ಏನಾಗತ್ತೆ, ಆಸ್ ಇಯರ್ಸ್ ಪಾಸ್ ಬೈ ನಿಮ್ಮ ಬಾಡಿ ಕಾಂಪೋಸಿಷನ್ ಚೇಂಜ್ ಆಗತ್ತೆ. ನಿಮ್ಮಲ್ಲಿ ಇರುವಂತಹ ಈ ಸ್ಟ್ರೆಸ್ ಇರ್ಬೋದು, ಆತಂಕ ಇರ್ಬೋದು, ಆಂಗ್ಸೈಟಿ ಇರ್ಬೋದು, ನಿಮ್ಮ ಕರಿಯರ್ ಇರ್ಬೋದು, ನಿಮ್ಮ ರಿಲೇಶನ್ಶಿಪ್ ಸ್ಟೇಟಸ್ ಇರ್ಬೋದು, ಇವೆಲ್ಲ ಚೇಂಜ್ ಆಗ್ತವೆ. ಇವೆಲ್ಲದರಿಂದ ಈ ವಯಾಗ್ರಾ ಕೆಲಸ ಮಾಡುವ ರೀತಿಯ ಮೇಲೂ ಸಹ ಇಫೆಕ್ಟ್ ಆಗ್ತಾ ಇರ್ತವೆ. ಸೊ ಸ್ವಲ್ಪ ದಿನಗಳ ನಂತರ ನೀವು ಯಾವಾಗ ಇದನ್ನ ತೆಗೆದುಕೊಳ್ತಾ ಇರ್ತೀರಾ, ಇವೆಲ್ಲ ಫ್ಯಾಕ್ಟರ್ಸ್ ಚೇಂಜ್ ಆಗಿರೋದ್ರಿಂದ ಈಗ ಈ ವಯಾಗ್ರಾ ಹೇಗೆ ಕೆಲಸ ಮಾಡ್ತಾ ಇರುತ್ತೆ ಅದು ಸಹ ಚೇಂಜ್ ಆಗ್ಬೋದು. ಸೆಕೆಂಡ್ಲಿ, ಈಗ ಸಪೋಸ್ ನಿಮಗೆ ಡಯಾಬಿಟಿಸ್ ಇದೆ, ಡಯಾಬಿಟಿಸ್ ಕಂಟ್ರೋಲಲ್ಲಿ ಇತ್ತು, ಎಲ್ಲ ಸರಿ ಇತ್ತು, ಹೇಗೆ ನಿಮಗೆ ಸ್ವಲ್ಪ ಟೈಮ್ ಪಾಸ್ ಆಗತ್ತೆ, ನಿಮ್ಮ ಶುಗರ್ ಕಂಟ್ರೋಲಲ್ಲಿ ಇರ್ಲಿಕ್ಕಿಲ್ಲ, ನಿಮ್ಮ ಶುಗರ್ ಔಷಧಿಯನ್ನ ನೀವು ಸರಿಯಾಗಿ ತೆಗೆದುಕೊಳ್ಳಿಕ್ಕಿಲ್ಲ, ನಿಮ್ಮ ಬಿ ಪಿ ಕಂಟ್ರೋಲಲ್ಲಿ ಇರ್ಲಿಕ್ಕಿಲ್ಲ, ಆ ಥರ ಸ್ಟ್ರೆಸ್ಸು, ಆಂಗ್ಸೈಟಿ, ವಿತೌಟ್ ಕಂಟ್ರೋಲ್ ನಿಮ್ಮ ಶುಗರು ಅಥವಾ ಬಿ ಪಿ ಎಲ್ಲ ಇದ್ದಾಗ ಆ ಟೈಮಲ್ಲಿ ವಯಾಗ್ರಾನ ತೆಗೆದುಕೊಂಡ್ರೂ ಸಹ ಮೊದಲು ಅದು ಹೇಗೆ ಕೆಲಸ ಮಾಡ್ತಾ ಇತ್ತು ಆ ಥರ ಅದು ಕೆಲಸ ಮಾಡ್ತಾ ಇರೋದಿಲ್ಲ. Because body ಕಾಂಪೋಸಿಷನ್ನೇ ಚೇಂಜ್ ಆಗ್ತಾ ಇರುತ್ತೆ as and how we age. So suppose ಈ ಥರದ್ದೇನಾದರೂ ಪ್ರಾಬ್ಲಮ್ ಬಂತು ಅಂದಾಗ ನೀವು ನಿಮ್ಮ ಡಾಕ್ಟರಿನ ಜೊತೆ ಡಿಸ್ಕಸ್ ಮಾಡ್ಬೋದು. ಅವರು ಈ ವಯಾಗ್ರಾಗೆ ಬೇರೆ ಆಲ್ಟರ್ನೇಟಿವ್ ಅನ್ನ ಕೊಡ್ಬೋದು, ಬೇರೆ ಔಷಧಿಗಳನ್ನ ಕೊಡ್ಬೋದು. ಬಟ್ ರಿಮೆಂಬರ್, ಇವು ಯಾವುದೇ ಔಷಧಿಯನ್ನ ಇರ್ರ್ಯಾಷನಲಿ ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಸಿಕ್ತು ಅಂದ ಮಾತ್ರಕ್ಕೆ ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಯಾರೋ ಒಬ್ಬರು ಹೇಳಿದ್ರು ಅಂದ ಮಾತ್ರಕ್ಕೆ ಇದನ್ನ ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಕೆಲವೊಮ್ಮೆ ಮಿಸ್ಯೂಸ್ ಮಾಡೋದ್ರಿಂದ ಆ್ಯಕ್ಚುಲಿ ಯಾವಾಗ ಈ ಔಷಧಿಯ ನೆಸೆಸಿಟಿ ಇರುತ್ತೆ, ಆವಾಗ ಸಹ ಈ ಔಷಧಿ ಕೆಲಸ ಮಾಡ್ತಾ ಇರೋದಿಲ್ಲ. So be informed, use it very rationally and use it on the advice of your doctor. Thank you so much for watching the video. Please like, share and subscribe the channel. Thank you.